ಬ್ರೇಕ್ನ ಬಳಿಕ ಗುಡ್ ಲೈಫ್ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಡೆಡ್ಲಿ heart attack ಈಗ ಪುಟ್ಟ ಮಕ್ಕಳನ್ನು ಬಲಿ ಪಡಿತಾ ಇದೆ. ವಾರದ ಹಿಂದೆ ಉತ್ತರ ಪ್ರದೇಶದ 5 ವರ್ಷದ ಬಾಲಕಿಯೊಬ್ಬಳು ಅಮ್ಮನ ಮೊಬೈಲ್ನಲ್ಲಿ ಕಾರ್ಟೂನ್ ನೋಡ್ತಾ ಮಲಗಿದ್ಲು. ಏಕಾಏಕಿ ಕೆಳಗೆ ಕುಸಿದು ಬಿದ್ದಿದ್ದಾಳೆ. ತಕ್ಷಣ ಆಕೆಯನ್ನ ಆಸ್ಪತ್ರೆಗೆ ಕರೆದುಕೊಂಡು ಹೋದ್ರೂ ಅದಾಗಲೇ ಆ ಕಂದಮ್ಮನ ಉಸಿರು ನಿಂತಿತ್ತು. ಪರೀಕ್ಷಿಸಿ ನೋಡಿದ ವೈದ್ಯರು ಹೇಳಿದ್ದು ಆ ಮಗು ಹೃದಯಾಘಾತದಿಂದ ಮೃತಪಟ್ಟಿದೆ ಅಂತ.
ಮಕ್ಕಳನ್ನೂ ಬಿಡದ heart attack ಭೂತ. ಮಕ್ಕಳಲ್ಲಿ ಹೃದಯಾಘಾತದ ಲಕ್ಷಣಗಳೇನು? ಇತ್ತೀಚಿನ ದಿನಗಳಲ್ಲಿ ಹೃದಯಾಘಾತ ಎಂಬ ಭಯಾನಕತೆ ಎಲ್ಲೆಡೆ ಹಬ್ಬಿದೆ. ಇಡೀ ವಿಶ್ವದಲ್ಲಿ ಕ್ಯಾನ್ಸರ್ ಹೊರತುಪಡಿಸಿದ್ರೆ ಹೃದಯಾಘಾತದಿಂದಲೇ ಅತಿ ಹೆಚ್ಚು ಸಾವು ಸಂಭವಿಸುತ್ತಿದೆ. ಅದರಲ್ಲೂ ಭಾರತ ಹಾಗೂ ಅಮೆರಿಕದಲ್ಲಿ ಈ ಪ್ರಮಾಣ ಏರುತ್ತಲೇ ಇದೆ. ಆರೋಗ್ಯವಂತರು ಸಹ ಇತ್ತೀಚೆಗೆ ಹೃದಯಾಘಾತಕ್ಕೆ ಒಳಗಾಗ್ತಾ ಇರೋದು ನಿಜಕ್ಕೂ ಆತಂಕಕ್ಕೆ ತಳ್ಳಿದೆ. ಮೊದಲೆಲ್ಲ ಹೃದಯಾಘಾತವು ಸಾಮಾನ್ಯವಾಗಿ ಹೃದಯ ಸಂಬಂಧಿ ಕಾಯಿಲೆ ಹೊಂದಿರೋರು ಹಾಗೂ ಮಧ್ಯ ವಯಸ್ಸು ಮೀರಿರೋರಲ್ಲಿ ಕಂಡುಬರ್ತಿತ್ತು. ಆದರೆ ಇತ್ತೀಚೆಗೆ ಮಕ್ಕಳು ಸಹ ಹೃದಯಾಘಾತದಂತಹ ದಿಢೀರ್ ಸಾವಿಗೆ ಶರಣಾಗ್ತಾ ಇರೋದು ಆತಂಕ ಹೆಚ್ಚಲು ಕಾರಣವಾಗಿದೆ. ಆರೋಗ್ಯವಂತ ಮಕ್ಕಳ ಹಾಗೂ ಯುವ ಸಮುದಾಯದಲ್ಲೂ ಹೃದಯಾಘಾತ ಪ್ರಕರಣ ಹೆಚ್ಚಾಗಿದೆ. ಅದರಲ್ಲೂ ಕೋವಿಡ್ ಬಳಿಕ ಈ ಪ್ರಮಾಣದಲ್ಲಿ ಏರಿಕೆಯಾಗಿರೋದು ಚಿಂತೆಗೀಡು ಮಾಡಿದೆ. 5 ವರ್ಷದ ಮಗುವಿಗೂ ಹೃದಯಾಘಾತ. ಹೌದು, ಮೊನ್ನೆ ಮೊನ್ನೆ ಉತ್ತರ ಪ್ರದೇಶದ ಅಮ್ರೋಹಾ ಜಿಲ್ಲೆಯ ಹಸನ್ಪುರ ಕೊತ್ವಾಲಿಯ ಹತೈಖೇಡಾದಲ್ಲಿ 5 ವರ್ಷದ ಮಗುವೊಂದು ಹೃದಯಾಘಾತದಿಂದ ಮೃತಪಟ್ಟ ವರದಿಯಾಗಿತ್ತು. ಈ ಸುದ್ದಿ ವೈದ್ಯರಿಗೂ ಶಾಕ್ ನೀಡಿತ್ತು. ಮೊಬೈಲ್ನಲ್ಲಿ ಕಾರ್ಟೂನ್ ನೋಡುತ್ತಾ ಮಲಗಿದ್ದ ಮಗು ಇದ್ದಕ್ಕಿದ್ದಂತೆ ಕೆಳಗೆ ಬಿದ್ದಿತ್ತು. ತಕ್ಷಣ ಮಗುವಿನ ತಾಯಿ ಹತ್ತಿರದ ಖಾಸಗಿ ಆಸ್ಪತ್ರೆಗೆ ದೌಡಾಯಿಸಿದ್ರು. ಆದ್ರೆ ಅಷ್ಟರಲ್ಲಿ ಮಗು ಮೃತಪಟ್ಟಿದೆ ಅಂತ ವೈದ್ಯರು ಘೋಷಿಸಿದ್ರು. 5 ವರ್ಷದ ಮಗು ಹೃದಯಾಘಾತದಿಂದಾಗಿ ಮೃತಪಟ್ಟಿದೆ ಅಂತ ವೈದ್ಯರು ತಿಳಿಸಿದ್ರು. ಈ ಘಟನೆ ಪೋಷಕರು ಮಾತ್ರವಲ್ಲ, ವೈದ್ಯರಿಗೂ ಶಾಕ್ ನೀಡಿತ್ತು. ಚಳಿಗಾಲದ ತಿಂಗಳುಗಳಲ್ಲಿ ಹೃದಯಾಘಾತದ ಅಪಾಯವೂ ಹೆಚ್ಚಾಗುತ್ತೆ. ಚಳಿಯ ವಾತಾವರಣವು ವಯಸ್ಸಾದ ಜನರನ್ನ, ಕೊಮಿರ್ಬಿಡಿಟಿ ಹೊಂದಿರುವ ಜನರನ್ನ ಹೆಚ್ಚು ದುರ್ಬಲಗೊಳಿಸುತ್ತೆ ಅಂತ ಆರೋಗ್ಯ ತಜ್ಞರು, ವೈದ್ಯರು ಅಭಿಪ್ರಾಯ ಪಡ್ತಾರೆ. ಹಾಗಿದ್ರೆ ಮಕ್ಕಳಲ್ಲಿ ಹೃದಯಾಘಾತದ ಲಕ್ಷಣಗಳೇನು? ಮಕ್ಕಳಲ್ಲಿ ಹೃದಯಾಘಾತದಂತಹ ಸಮಸ್ಯೆ ಎದುರಾಗುವ ಮುನ್ನ ಕೆಲವು ಲಕ್ಷಣಗಳು ತೋರ್ಪಡಬಹುದು. ಇಲ್ಲವೇ ಅವರಲ್ಲಿ ಕೆಲವು ಅಗೋಚರ ಲಕ್ಷಣಗಳು ಕೂಡ ಇರಬಹುದು. ಹಠಾತ್ ಪ್ರಜ್ಞಾಹೀನ ಸ್ಥಿತಿಗೆ ತಲುಪೋದು, ಆಯಾಸ, ಉಸಿರಾಡಲು ಕಷ್ಟಪಡೋದು, ಹೃದಯ ಬಡಿತದಲ್ಲಿ ಏರುಪೇರು, ಏಕಾಏಕಿ ಬೆವರೋದು, ಅನಿಯಮಿತ ಉಸಿರಾಟ ಸೇರಿ ಇನ್ನಷ್ಟು ನಿಗೂಢ ಲಕ್ಷಣಗಳು ಗೋಚರಿಸಬಹುದು. ಇನ್ನು ಮಕ್ಕಳಲ್ಲಿ ಹೃದಯಾಘಾತ ತಡೆಗಟ್ಟುವಿಕೆಗೆ 5 ಸಲಹೆಗಳನ್ನು ಪಾಲಿಸಬಹುದು. ಚಲನಶೀಲತೆ ಮತ್ತು ಆರೋಗ್ಯ ಕಾಪಾಡಿಕೊಳ್ಳಲು ನಿಯಮಿತ ದೈಹಿಕ ಚಟುವಟಿಕೆ ಮಾಡೋದು, ಆರೋಗ್ಯಕರ ಚಯಾಪಚಯ ಕ್ರಿಯೆ ಇರುವಂತೆ ನೋಡಿಕೊಳ್ಳೋದು, ಪ್ರೋಟೀನ್ಯುಕ್ತ ಆಹಾರವನ್ನ ಮಕ್ಕಳಿಗೆ ನೀಡೋದು, ಅವರ ಆರೋಗ್ಯದಲ್ಲಿ ಸಾಕಷ್ಟು ಪ್ರೋಟೀನ್, ಫೈಬರ್ ಮತ್ತು ಖನಿಜಗಳ ಸರಿಯಾದ ಪ್ರಮಾಣ ಇರುವಂತೆ ನೋಡಿಕೊಳ್ಳೋದು, ದೇಹವನ್ನ ಯಾವಾಗಲೂ ಹೈಡ್ರೀಕರಿಸಿದಂತೆ ನೋಡಿಕೊಳ್ಳೋದು. ಅಂದ್ರೆ ಇದರ ಅರ್ಥ ಸಾಕಷ್ಟು ನೀರು ಕೊಡೋದು. ಇದು ಎಲ್ಲ ಹಾನಿಕಾರಕ ಟಾಕ್ಸಿನ್ಗಳನ್ನ ಹೊರಹಾಕಲು ಸಹಾಯ ಮಾಡುತ್ತೆ. ಹಾಗೇನೆ ಮೂತ್ರಪಿಂಡ, ಯಕೃತ್ ಇತ್ಯಾದಿಗಳ ಕಾರ್ಯನಿರ್ವಹಣೆಯನ್ನ ಕೂಡ ಹೆಚ್ಚಿಸುತ್ತೆ. ಇನ್ನು ಕಣ್ಣಿನ ಆರೋಗ್ಯವನ್ನ ಕಾಪಾಡಿಕೊಳ್ಳಲು ಮುಂದಾಗೋದು. ಅಂದ್ರೆ ಹೆಚ್ಚು ಹೊತ್ತು ಟಿವಿ, ಮೊಬೈಲ್, ಲ್ಯಾಪ್ಟಾಪ್ ಬಳಸದಂತೆ ಜೀವನ ಕ್ರಮ ನಡೆಸೋದು. ಕರಿದ ತಿಂಡಿಗಳ ಪದೇ ಪದೇ ಸೇವಿಸುವುದನ್ನ ಕೂಡ ತಡೆಯೋದು. ಇದರಲ್ಲಿ ಅನಗತ್ಯವಾದ ಎಣ್ಣೆ ಅಂಶ ದೇಹದೊಳಗೆ ಸೇರೋದ್ರಿಂದ ಮಕ್ಕಳಲ್ಲಿ ಹೃದಯಾಘಾತದ ಅಪಾಯ ಹೆಚ್ಚಾಗತ್ತೆ. ಹೀಗಾಗಿ ಇಂತಹ ಅಭ್ಯಾಸಗಳನ್ನ ಕಡಿಮೆ ಮಾಡಬೇಕು. ಹಾಗೆಯೇ ಮಕ್ಕಳ ಆರೋಗ್ಯದ ವಿಷಯದಲ್ಲಿ, ಅದರಲ್ಲೂ ಹೃದಯದ ಆರೋಗ್ಯದ ವಿಷಯದಲ್ಲಿ ಪೋಷಕರಾದವರು ಎಚ್ಚರ ವಹಿಸಬೇಕು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.